ನಮಸ್ಕಾರ, ನಾನು ಡಾಕ್ಟರ್ ರಮೇಶ್ ಬೆಲ್ಲಂಕೊಂಡ. ಇತ್ತೀಚೆಗೆ ಈ ದಿನಗಳಲ್ಲಿ ದ್ವಿಭಾಷಾ ನೀತಿ, ತ್ರಿಭಾಷಾ ನೀತಿ ಅಂತ ಸುಮಾರಷ್ಟು ಚರ್ಚೆ ನಡೀತಾ ಇದೆ. ಅದರ ಅರ್ಥ ಏನು ಅರ್ಥ ಮಾಡ್ಕೊಳ್ಳೋಣ. ತ್ರಿಭಾಷಾ ನೀತಿ ಅಂದರೆ ನಮ್ಮ ಶಿಕ್ಷಣದಲ್ಲಿ ನಮ್ಮ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ಕಡ್ಡಾಯವಾಗಿ ಮೂರು ಮೂರು ಭಾಷೆ ಕಲಿಸ್ಬೇಕು ಅಂತ ಹೇಳಿ, ಅದು ಕನ್ನಡ, ಇಂಗ್ಲೀಷ್, ಅದ್ರ ಜೊತೆಗೆ ಇನ್ನೊಂದು ಭಾಷೆ, ಸಾಮಾನ್ಯವಾಗಿ ಹಿಂದಿ ಹೇರಿಕೆ ಆಗುತ್ತೆ. ಮೂರು ಮೂರು ಭಾಷೆ ಕಲಿಸ್ಬೇಕು. ದ್ವಿಭಾಷಾ ನೀತಿ ಅಂದರೆ ಕಡ್ಡಾಯವಾಗಿ ಎರಡೇ ಭಾಷೆ ಕಲಿಸ್ಬೇಕು, ಕನ್ನಡ ಮತ್ತು ಇಂಗ್ಲೀಷ್. ಅದಲ್ಲದೆ ಐಚ್ಛಿಕವಾಗಿ, ಅಂದರೆ ಅವ್ರಿಗೆ ಇಷ್ಟ ಇದ್ದರೆ ಯಾರು ಎಷ್ಟು ಬೇಕಾದರೂ ಭಾಷೆಗಳು ಕಲ್ತ್ಕೋಬೋದು, ಅದಕ್ಕೆ ಯಾರ್ದು ಅಭ್ಯಂತರ ಇಲ್ಲ. ದ್ವಿಭಾಷಾ ನೀತಿ ಬಂದರೆ ಸರ್ಕಾರದಿಂದ ಅವ್ರು ಯಾವುದೇ ಶಾಲೆಗಳು, ಖಾಸಗಿ ಶಾಲೆಗಳಾಗಲಿ ಯಾರೇ ಆಗಲಿ, ಆ ಎರಡು ಭಾಷೆ ಅಲ್ಲದೆ ಬೇರೆ ಭಾಷೆಗಳು ಕಲ್ತ್ಕೊಳ್ಳೋದಕ್ಕೆ ಯಾರಿಂದನೂ ಅಭ್ಯಂತರ ಇಲ್ಲ, ಸರ್ಕಾರದಿಂದ ಖಂಡಿತ ಅಭ್ಯಂತರ ಇಲ್ಲ. ಇತ್ತೀಚೆಗೆ ಖಾಸಗಿ ಶಾಲೆಗಳ ಕಡೆಯಿಂದ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಕೆಲವರು, ದ್ವಿಭಾಷಾ ನೀತಿ ಯಾಕೆ ಬಂದುಬಿಟ್ರೆ ಮಕ್ಕಳಿಗೆ ಭಾಷೆಗಳು ಬೇಕಾದಷ್ಟು ಕಲ್ತ್ಕೊಳ್ಳೋದಕ್ಕೆ ಅವಕಾಶ ಇರೋದಿಲ್ಲ ಹಾಗೆ ಅಂತ. ಅದು ತಪ್ಪು, ಅದು ಸುಳ್ಳು. ಆ ಎರಡು ಭಾಷೆ ಅಲ್ಲದೆ ಐಚ್ಛಿಕವಾಗಿ, ಅಂದರೆ ಅವ್ರಿಗೆ ಇಷ್ಟಪಟ್ಟು ಯಾವ ಭಾಷೆ ಬೇಕಾದರೂ ಎಷ್ಟು ಭಾಷೆ ಬೇಕಾದರೂ ಕಲ್ತ್ಕೋಬೋದು. 3 ಭಾಷೆ, 4 ಭಾಷೆ, 5 ಭಾಷೆ, 10 ಭಾಷೆ ಎಷ್ಟು ಬೇಕಾದ್ರೂ ಕಲ್ತ್ಕೋಬೋದು. ಕಾನೂನು ದೃಷ್ಟಿಯಿಂದ ಅದೇನು ಅಡ್ಡಿ ಇಲ್ಲ. ನಮ್ಮ ಮಕ್ಕಳಿಗೆ ವಿಜ್ಞಾನ, ಗಣಿತ, ಸಮಾಜ ಜ್ಞಾನ, ಇಂಗ್ಲೀಷ್ ಮತ್ತು ಕನ್ನಡ ಈ 5 ವಿಷಯಗಳನ್ನ ಬಹಳ ಚೆನ್ನಾಗಿ ಕಲಿಸೋದು ತುಂಬ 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 ಮುಖ್ಯ, ತುಂಬ ಇಂಪಾರ್ಟೆಂಟು. ಅವರ ಜೀವನದಲ್ಲಿ, ಅವರ ಭವಿಷ್ಯಕ್ಕೆ ಅದು ತುಂಬ ಇಂಪಾರ್ಟೆಂಟು. ಅನವಶ್ಯ ಮೂರನೇ ಭಾಷೆ ಹೇರಿ ಈಗ ಈ ವಿಜ್ಞಾನ, ಗಣಿತ, ಸಮಾಜ ಜ್ಞಾನ, ಕನ್ನಡ, ಇಂಗ್ಲೀಷ್ ಅದ್ರ ಜೊತೆಗೆ ಇನ್ನೂ ಒಂದು ಹಾಕಿದ್ರೆ 6 ವಿಷಯಗಳಾಗತ್ತೆ, 6 ಸಬ್ಜೆಕ್ಟ್ ಆಗುತ್ತೆ. ಅದು ಮಕ್ಕಳ ಮೇಲೆ ಅನವಶ್ಯ ಹೊರೆ ಆಗುತ್ತೆ ಅವ್ರಿಗೆ. ಇವಾಗ ನೋಡಿ, ನಮ್ಮ ಕರ್ನಾಟಕದಲ್ಲಿ ಶೈಕ್ಷಣಿಕ ವರ್ಷ 23-24ರಲ್ಲಿ 90,000 ಮಕ್ಕಳು ಹಿಂದಿಲಿ ಫೇಲ್ ಆಗಿದ್ದಾರೆ. ಶೈಕ್ಷಣಿಕ ವರ್ಷ 24-25ರಲ್ಲಿ 1,40,000 ಮಕ್ಕಳು ಹಿಂದಿಲಿ ಫೇಲ್ ಆಗಿದ್ದಾರೆ ಅವ್ರಿಗೆ SSLCಲಿ. ಓಕೆ, ಅವ್ರ ಭವಿಷ್ಯಕ್ಕೆ ಏಟಾಗಲ್ವಾ? ಆಗುತ್ತೆ. ಒಂದು ವರ್ಷ ಹೋಗುತ್ತೆ, ಅವ್ರಿಗೆ ಮಾನಸಿಕವಾಗಿ ಖಿನ್ನತೆ ಆಗುತ್ತೆ. ಅಷ್ಟೇ ಅಲ್ಲ, ಪಾಸಾದವರು ಕೂಡ ಅವ್ರಿಗೆ ಎಲ್ಲ ವಿಷಯಗಳಲ್ಲೂ ಆಳವಾಗಿ ಅಧ್ಯಯನ ಮಾಡೋದಕ್ಕೆ ಸಮಯದ ಒತ್ತಡ ಆಗಿ ಅವರ ಮಾರ್ಕ್ಸ್ ಎಲ್ಲದರಲ್ಲೂ ಕಡಿಮೆ ಬರುತ್ತೆ, ಅವ್ರಿಗೆ ಅರ್ಥ ಆಗೋದು ಕಡಿಮೆ ಆಗುತ್ತೆ. ಸೊ ಅವ್ರಿಗೂ ಏಟಾಗುತ್ತೆ. ಹಿಂದಿ ರಾಜ್ಯಗಳಲ್ಲಿ ಎರಡೇ ಭಾಷೆ ಇರೋದು, ಹಿಂದಿ ಮತ್ತು ಇಂಗ್ಲೀಷ್ ಕಡ್ಡಾಯ ಭಾಷೆಗಳು. ತಮಿಳುನಾಡಲ್ಲಿ ಎರಡೇ ಭಾಷೆಗಳು ಕಡ್ಡಾಯ ಇರೋದು, ತಮಿಳು ಮತ್ತು ಇಂಗ್ಲೀಷ್. ಕರ್ನಾಟಕದಲ್ಲಿ ಮಾತ್ರ ಭಾಳ ದಶಕಗಳ ಕೆಳಗೆ ನಮ್ಮ ಆಗಿನ ಸರ್ಕಾರ ಒಂದು ತಪ್ಪು ನಿರ್ಣಯ ತಗೊಂಡು ಮೂರು ಮೂರು ಭಾಷೆ ಹೇರೋದಕ್ಕೆ ತ್ರಿಭಾಷಾ ಸೂತ್ರ ಅಂತ ಹೇಳಿ ಮೂರು ಮೂರು ಭಾಷೆ ಕಡ್ಡಾಯ ಮಾಡಿ ಹಿಂದಿ ಕಡ್ಡಾಯವಾಗಿ ಕಲಿಸಿ, ಕನ್ನಡ ಇಂಗ್ಲೀಷ್ ಜೊತೆಗೆ ಹಿಂದಿ ಕಡ್ಡಾಯವಾಗಿ ಕಲಿಸಬೇಕು ಅಂತ ಮಾಡಿದೆ. ಅದು ತಪ್ಪು ಮಾಡಿದೆ. ಬೇರೆ ಎಲ್ಲೂ ಈ ಥರ ಇಲ್ಲ. ಇದನ್ನು ನಾವು ಬಹಳ ಜನ, ನನ್ನನ್ನು ಸೇರಿದಂತೆ, ಈಗ ನಾನು ನಮ್ಮ ನಾಡು ನಮ್ಮ ಆಳ್ವಿಕೆ ತಂಡದ ಅಲ್ಲೂ ಇದ್ದೀನಿ, ಅದರ ಪರವಾಗಿ ಮಾತಾಡ್ತಾ ಇದ್ದೀನಿ. ಬೇರೆ ಬೇರೆ ಕನ್ನಡ ಮೊದಲು ಹಾಗೂ ಕನ್ನಡ ಪರ ಹೋರಾಟ, ಆಮೇಲೆ ನಮ್ಮ ಶಾಲಾ ಮಕ್ಕಳ ಪರ ಹೋರಾಟಗಾರರು ತುಂಬ ಜನ ಇದಕ್ಕೆ ಈ ಅನ್ಯಾಯನ ಹೋಗಲಾಡಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ದ್ವಿಭಾಷಾ ನೀತಿ ತರಣ. ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ದ್ವಿಭಾಷಾ ನೀತಿ ತರೋದಕ್ಕೆ ಸರ್ಕಾರದಲ್ಲಿ ಪ್ರಯತ್ನ ಮಾಡ್ತೀನಿ ಅಂತ ಬಹಿರಂಗವಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಅದು ಸರಿಯಾದ ದಾರಿ. ತ್ರಿಭಾಷಾ ನೀತಿ ಹೋಗಬೇಕು, ದ್ವಿಭಾಷಾ ನೀತಿ ಬರಬೇಕು. ಆಮೇಲೆ ಕೆಲವರು ಹೇಳ್ತಾರೆ, ಹೇಳಿಕೆ ಕೊಟ್ಟಿದ್ದಾರೆ, ನೀವು ಅಲ್ಲಿ ಇಲ್ಲಿ ಕೇಳಿರ್ಬೋದು, ಪೇಪರಲ್ಲಿ ಓದಿರ್ಬೋದು, ದೇಶದ ಐಕ್ಯತೆಗೋಸ್ಕರ ಮೂರು ಮೂರು ಭಾಷೆ ಕಲಿಬೇಕು, ದೇಶದ ಐಕ್ಯತೆಗೋಸ್ಕರ ಇಂಗ್ಲೀಷ್ ಕಲಿಬೇಕು ಅಂತ. ಅಲ್ಲ, ಹಿಂದಿ ಪ್ರದೇಶಗಳಿಂದ ಕರ್ನಾಟಕಕ್ಕೆ ಯಾರಾದರೂ ಬಂದು ಅವ್ರ ಅಧ್ಯಯನ ಮಾಡಬೇಕು ಅಂತಂದರೆ, ಇಲ್ಲಿ ವಾಸ ಮಾಡಬೇಕು ಅಂದರೆ, ಉದ್ಯೋಗ ಮಾಡಬೇಕು ಅಂತಂದರೆ, ಅವರು ಕನ್ನಡ ಕಲಿತ್ರೆ ನಮ್ಮ ದೇಶದ ಐಕ್ಯತೆಗೆ ಒಳ್ಳೇದಲ್ವಾ? ಅದು ಬಿಟ್ಬಿಟ್ಟು ಅಲ್ಲಿ ಅವ್ರಿಗೆ ಹಿಂದಿ ಪ್ರದೇಶಗಳಿಂದ ಇಲ್ಲಿ ಬರೋರಿಗೆ ಒಂದು ಸ್ವಲ್ಪ ಅನುಕೂಲ ಆಗಬೇಕು ಅಂತ ಹೇಳಿಬಿಟ್ಟು ನಮ್ಮ ಮಕ್ಕಳಿಗೆ, ಲಕ್ಷಾಂತರ ಮಕ್ಕಳು, ಏನೋ ವರ್ಷಾನುಗಟ್ಟಲೆ ತೊಗೊಂಡ್ರೆ ಕೋಟ್ಯಾಂತರ ಮಕ್ಕಳು, ಕೋಟ್ಯಾಂತರ ಜನ ಈ ಮೂರು ಮೂರು ಭಾಷೆ ಹೇರಿಕೆ, ಹಿಂದಿ ಹೇರಿಕೆ ಇದಕ್ಕೆಲ್ಲ ಒಳಪಟ್ಟು ಈ ಥರ ನೋವು ತಿಂದು ಇದು ಎಂಥ ಅನ್ಯಾಯ ನೋಡಿ. ಇದು ಈ ಥರ ಆಗಬಾರ್ದು. ಆಮೇಲೆ ಇನ್ನು ಕೆಲವು ಕಡೆ ಕೆಲವರು ಹೇಳಿಕೆ ಕೊಟ್ಟಿದ್ದಾರೆ, ಮಕ್ಕಳ ಮೇಲೆ, ಮಕ್ಕಳಿಗೆ ಅವ್ರ ಮೆದುಳುಗಳು ತುಂಬ ಕಲಿಯೋದಕ್ಕೆ ತುಂಬ ಅವ್ರಿಗೆ ಶಕ್ತಿ ಇರುತ್ತೆ, ಹಾಗಾಗಿ ಎಷ್ಟು ಭಾಷೆ ಬೇಕಾದರೂ ಹಾಕ್ಬೋದು, ಏನೇನು ಬೇಕಾದರೂ ಮಾಡೋದು. ಅದು ತಪ್ಪು, ಸುಳ್ಳದು. ದೊಡ್ಡವ್ರಿಗೆ ಹೇಗೆ ಅವ್ರ ಮೆದುಳಿನ ಶಕ್ತಿಗೆ ಮಿತಿ ಇದೆಯೋ ಅದೇ ರೀತಿ ಮಕ್ಕಳ ಮೆದುಳಿನ ಶಕ್ತಿಗೂ ಕೂಡ ಮಿತಿ ಇದೆ. ಅವ್ರಿಗಾಗೋ ನೋವು ನಮ್ಗೆ ಅರ್ಥ ಆಗೋದಿಲ್ಲ ದೊಡ್ಡವ್ರಿಗೆ ಅಂತ ಹೇಳಿ ನಾವು ಆ ಥರ ಅಂದ್ಕೊಳ್ಳೋದು ತಪ್ಪು. ಒಂದು ದಿನದಲ್ಲಿ 24 ಗಂಟೆ ಇರುತ್ತೆ. ನಾವು ಎಷ್ಟೇ ಪ್ರಯತ್ನ ಪಟ್ಟರು ನಮ್ಮ ಎಲ್ಲ ಕೆಲಸನೂ 24 ಗಂಟೆಯಲ್ಲೇ ಮಾಡಬೇಕು. ಹಾಗೆ ನಮ್ಮ ಪ್ರತಿ ಮಗುಗೂ, ಪ್ರತಿ ಕುಟುಂಬಕ್ಕೂ ಕೂಡ ತರ್ತರಾವರಿ ಅವ್ರ ಜೀವನದಲ್ಲಿ ಸಮಸ್ಯೆಗಳಿರುತ್ತೆ, ತರ್ತರಾವರಿ ನೋವುಗಳಿರುತ್ತೆ, ಒತ್ತಡಗಳಿರುತ್ತೆ. ಈ ಎಲ್ಲದರ ಮಧ್ಯೆ ಅನವಶ್ಯ ಒಂದು ಭಾಷೆ ಹೇರಿಕೆ ಮಾಡಿ ಮೂರನೇ ಭಾಷೆ ಹೇರಿಕೆ ಮಾಡಬೇಕಂತ ಹೇಳಿ ಇದು ಮಾಡೋದು ತಪ್ಪಿದು. ಇದು ಬದಲಾವಣೆ ಆಗಬೇಕು. ಇನ್ನು ಕೆಲವರು ಹೇಳ್ತಾರೆ, ಬಹಳ ಭಾಷೆಗಳು ಕಲ್ತ್ಕೊಂಡ್ರೆ ಅವರ ಮೆದುಳಿನ ಏಳಿಗೆಗೆ, ಅವರ ಮುಂದಿನ ಏಳಿಗೆಗೆ ಬಹಳ ಅನುಕೂಲ ಆಗುತ್ತೆ, ಅವ್ರು ಬುದ್ಧಿವಂತರಾಗ್ತಾರೆ ಅಂಥೇಳಿ. ಅದು ಸುಳ್ಳು. ನಾನು ಅಮೇರಿಕಾದಲ್ಲಿ ಬಹಳ ವರ್ಷ ವಾಸ ಮಾಡಿದ್ದೀನಿ. ಅಮೇರಿಕಾದಲ್ಲಿ ಒಂದೇ ಭಾಷೆ ಇರೋದು ಕಡ್ಡಾಯ, ಇಂಗ್ಲೀಷ್. ಬ್ರಿಟಿಷ್ ದೇಶದಲ್ಲಿ, ಬ್ರಿಟನ್ನಲ್ಲಿ ಒಂದೇ ಭಾಷೆ ಕಡ್ಡಾಯ, ಇಂಗ್ಲೀಷ್. ಇದು ಮಕ್ಕಳ ಮೆದುಳಿನ ಬೆಳವಣಿಗೆಗೆ ಬಹಳಷ್ಟು ಭಾಷೆಗಳು ಕಲ್ತ್ಕೊಳ್ಳೋದು ಅಷ್ಟು ಮುಖ್ಯ ಅಂದಿದ್ರೆ ಅವರೆಲ್ಲ ಮುಂದುವರೆದ ದೇಶಗಳವರು, ಅವರು ಬಹಳ ಭಾಷೆಗಳು ಒತ್ತಡ ಹಾಕಿ ಮಾಡ್ಬೋದಾಗಿತ್ತಲ್ಲ, ಅವ್ರು ಮಾಡ್ತಾ ಇಲ್ಲ. ಯಾಕೆಂದರೆ ಅದು ನಿಜ ಅಲ್ಲ, ಅದು ಸುಳ್ಳದು. ಈ ಎಲ್ಲನೂ ಮನಸ್ಸಲ್ಲಿ ಇಟ್ಕೊಂಡು ಆಮೇಲೆ ನೋಡಿ, ಈ ಖಾಸಗಿ ಶಾಲೆಗಳು, ಆಗಲೇ ಹೇಳ್ದಂಗೆ ಖಾಸಗಿ ಶಾಲೆಗಳ ಒಕ್ಕೂಟ ಹೇಳಿಕೆ ಕೊಟ್ಟಿದೆ, ದ್ವಿಭಾಷಾ ನೀತಿ ಬಂದರೆ ಅವರ ಮಕ್ಕಳಿಗೆ ಹೇಳ್ಕೊಡೋದು, ಅವರ ವಿದ್ಯಾರ್ಥಿಗಳಿಗೆ ಭಾಷೆಗಳು ಕಲಿಸೋದಕ್ಕೆ ಅಡ್ಡ ಆಗುತ್ತೆ ಅಂಥೇಳಿ. ಅದು ಪೂರ್ತಿ ಸುಳ್ಳು. ಜನರನ್ನ ದಿಕ್ಕು ತಪ್ಪಿಸ್ತಾ ಇದ್ದಾರೆ. ದ್ವಿಭಾಷಾ ನೀತಿ ಬಂದರೆ ಖಾಸಗಿ ಶಾಲೆಗಳು ಅವರ ಅಲ್ಲಿ ಆ ವಿದ್ಯಾರ್ಥಿಗಳಿಗೆ ಆಸಕ್ತಿ ಇದ್ದರೆ, ಆ ವಿದ್ಯಾರ್ಥಿಗಳ ತಂದೆ ತಾಯಿಗಳಿಗೆ ಆಸಕ್ತಿ ಇದ್ದರೆ, ಆ ಶಾಲೆಗಳಿಗೆ ಬೇರೆ ಬೇರೆ ಭಾಷೆಗಳು ಕಲಿಸ್ಬೇಕು ಅಂತ ಆಸಕ್ತಿ ಇದ್ದರೆ, ಆಪ್ಷನಲ್ ಆಗಿ ಐಚ್ಛಿಕವಾಗಿ ಯಾರಿಗೆ ಎಷ್ಟು ಭಾಷೆ ಬೇಕಾದರೂ ಕಲಿಸ್ಬೋದು.
ಸೊ ಇದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಆಮೇಲೆ ಇನ್ನೂ ಒಂದು ಅಂಶ ಕೆಲವರು ಹೇಳ್ತಾರೆ, ಉರ್ದು ಮಾಧ್ಯಮ, ಹಿಂದಿ ಮಾಧ್ಯಮ, ತೆಲುಗು ಮಾಧ್ಯಮ, ತಮಿಳು ಮಾಧ್ಯಮ ಈ ಶಾಲೆಗಳಿಗೆಲ್ಲನೂ ಏಟಾಗುತ್ತೆ ಅಂತ ಹೇಳಿ. ಏನು ಏಟಾಗಲ್ಲ. ಅವ್ರ ಮಾಧ್ಯಮ ಏನೇ ಇರಲಿ, ಆ ಮಾಧ್ಯಮದ ಭಾಷೆ ಬಿಟ್ಟು ಆ ಮೊದಲನೇ ಭಾಷೆ ಕನ್ನಡ ಆಗಿರಬೇಕು. ಆ ಮಾಧ್ಯಮದ ಭಾಷೆ ಬಿಟ್ಟು ಎರಡನೇ ಭಾಷೆ ಕನ್ನಡ ಆದಮೇಲೆ ಎರಡನೇ ಭಾಷೆ ಇಂಗ್ಲೀಷ್ ಆಗಿರಬೇಕು. ಇದು ಮಕ್ಕಳ ಏಳಿಗೆಗೆ ಒಳ್ಳೆಯದಾಗತ್ತೆ. ಆಮೇಲೆ ಇನ್ನೊಂದು ಕೆಲವು ಜನ ವಾದ ಮಾಡ್ತಾರೆ, ರೀ ನೀವು ಮೂರು ಭಾಷೆ ಕಡ್ಡಾಯ ತೆಗೆದುಬಿಟ್ರೆ ಹಿಂದಿ ಟೀಚರ್ಗಳಿಗೇನಾಗುತ್ತೆ, ಸಂಸ್ಕೃತ ಟೀಚರ್ಗಳಿಗೇನಾಗುತ್ತೆ ಅಂತ ಹೇಳಿ. ಸ್ವಾಮಿ, ಆ ಹಿಂದಿ ಟೀಚರ್ಗಳು ಅವರು ರೀಸ್ಕಿಲ್, ಅವರು ಟೀಚರು ಹಿಂದಿ ಅಲ್ಲದೆ ಬೇರೆ ಏನಾದರೂ ಕಲಿಸೋದಕ್ಕೆ ಅವ್ರಿಗೆ ಬರುತ್ತೆ ಅಂತ ಅನ್ಕೋತೀನಿ, ಇಲ್ಲದೇ ಕಲ್ತ್ಕೊಳ್ಳಿ. ರೀಸ್ಕಿಲ್ಲಿಂಗ್, ಸಂಸ್ಕೃತ ಟೀಚರ್ಸು ಅಷ್ಟೇ. See, reskilling is a important requirement ಈ ಆಧುನಿಕ ಜಗತ್ತಿನಲ್ಲಿ. ಅಂದರೆ ರೀಸ್ಕಿಲ್ಲಿಂಗ್ ಅಂದರೆ ಅವರ ಸ್ಕಿಲ್ಸ್ ಅಪ್ಡೇಟ್ ಮಾಡ್ಕೊಳ್ಳೋದು, ಈ ಆಧುನಿಕ ಈಗಿನ ಸಮಯದಲ್ಲಿ ಬೇಕಾಗಿರೋ ಹೊಸ ಕುಶಲತೆಗಳನ್ನ, ಸ್ಕಿಲ್ಸ್ನ ಕಲ್ತ್ಕೊಳ್ಳೋದು, ಇದಕ್ಕೆ ರೀಸ್ಕಿಲ್ಲಿಂಗ್ ಅಂತಾರೆ. ಸ್ಕಿಲ್ ಅಪ್ಡೇಟಿಂಗ್ ಸ್ಕಿಲ್ಸ್ ಅಂತಾರೆ. ಇದು ಮಾಡಬೇಕು ಅವರು. ಅವ್ರಿಗೆ ಯಾವುದೋ ಒಂದು ಕೆಲವು ಸಾವಿರ ಹಿಂದಿ ಟೀಚರ್ಗಳಿಗೆ ಸಮಸ್ಯೆ ಆಗುತ್ತೆ, ಒಂದು ಕೆಲವು ಸಾವಿರ ಸಂಸ್ಕೃತ ಟೀಚರ್ಸ್ಗೆ ಅವ್ರ ಉದ್ಯೋಗ ಸಮಸ್ಯೆ ಆಗುತ್ತೆ ಅಂದರೆ ಅವ್ರ ಉದ್ಯೋಗ ಉಳಿಸ್ಕೊಳ್ಳೋದಕ್ಕೋಸ್ಕರ ಲಕ್ಷಾಂತರ ಜನ ನಮ್ಮ ಮಕ್ಕಳಿಗೆ ಹಿಂಸೆ ಕೊಡಬೇಕಾ? ಲಕ್ಷಾಂತರ ಜನ ಕರ್ನಾಟಕದಲ್ಲಿ ಕನ್ನಡಿಗರಿಗೆ, ಕರ್ನಾಟಕ ಜನತೆಗೆ ಅವರ ಭವಿಷ್ಯಕ್ಕೆ ಏಟು ಮಾಡಬೇಕಾ? ಇದು ಅರ್ಥಹೀನ ಆಗುತ್ತೆ. ಅವ್ರು ಕಲ್ತ್ಕೊಳ್ಳಿ, let them reskill. So ಇದು ಮನಸ್ಸಲ್ಲಿ ಇಟ್ಕೊಂಡು ಈ ಬದಲಾವಣೆ ತರೋದಕ್ಕೆ ನಾವು ಎಲ್ಲರೂ ಪ್ರಯತ್ನ ಮಾಡೋಣ. ಆಮೇಲೆ change.org ಅಂತ ಒಂದು ವೆಬ್ಸೈಟ್ ಇದೆ. ನೀವು ಗೂಗಲ್ಗೆ ಹೋಗ್ಬಿಟ್ಟು change.org ಅಂತ ಟೈಪ್ ಮಾಡಿ two language policy in Karnataka ಅಂತ ಟೈಪ್ ಮಾಡಿದ್ರೆ ನಿಮಗೆ ಒಂದು ಪಿಟಿಷನ್ ಬರುತ್ತೆ. ಅಲ್ಲಿ ನೀವು ಓದ್ಬೋದು. ನೀವು ಅಲ್ಲಿ ಇರೋದು ನಿಮಗೆ ಸರಿ ಅನಿಸಿದ್ರೆ, ನಾ ಏನು ಹೇಳಿದ್ದೀನಿ ಅಲ್ಲಿ ಅಂಥದ್ದೇ ಅಂಶಗಳು ಇನ್ನೂ ಸಂಕ್ಷಿಪ್ತವಾಗಿದೆ ಅಲ್ಲಿ, ಅದು ಸರಿ ಅನಿಸಿದ್ರೆ ದಯವಿಟ್ಟು ನೀವು ಅದಕ್ಕೆ ನೀವು ಅಲ್ಲಿ ಒಂದು ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ನಿಮ್ಮ ಬೆಂಬಲ ಸೂಚಿಸ್ಬೋದು. ಈಗಾಗಲೇ ಅಂದಾಜು 47,000 ಜನ ಕರ್ನಾಟಕದಲ್ಲಿ ಈ ದ್ವಿಭಾಷಾ ನೀತಿಗೋಸ್ಕರ ಆ ಆನ್ಲೈನ್ ಪಿಟಿಷನ್ನ ಸೈನ್ ಮಾಡಿದ್ದಾರೆ. ದಯವಿಟ್ಟು ನೀವು ಇದನ್ನು ಸೈನ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡಿ, ನಿಮ್ಮ ಬೆಂಬಲ ತೋರಿಸಿ. ನಮ್ಮ ಮಕ್ಕಳಿಗೆ ಒಳ್ಳೆಯದಾಗಲಿ, ನಮ್ಮ ಜನಕ್ಕೆ ಒಳ್ಳೆಯದಾಗಲಿ. Thank you, ಧನ್ಯವಾದ.